ಬಾ ಬಾ, ಅದೇ ಕಲ್ಲು ಅದೇ ಪಾಯಿಂಟು. ಪಾಯಿಂಟು ನೀರು ಹಂಗೆ ಕಿತ್ಕ ಉಕ್ಬಿಡ್ಬೇಕು ಈಗ.
ಅಂದರೆ ಇದ್ರೆ ಐತೆ, ಚೆನ್ನಾಗೈತೆ.
ಹಾಂ ಹಾಂ
ಅಂದರೆ ದಾರ್ ಸಣ್ಣ ಸಣ್ಣವು, ಅಂದರೆ ಈ ಕಡೆ ಕೂಡಿತೆ, ಈ ಕಡೆ ಕೂಡಿತೆ, ಈ ಕಡೆ ಎಲ್ಲ ಕೂಡಿತೆ.
ಹ್ಞೂ ಒಟ್ಟಿಗೆ ಇವ್ರದ್ದು ಸಹ ಇವಾಗ ಇದು ಹೊಡೆದ್ರೆ 8ನೇ ಬಾವಿ, 7 ಬಾವಿ ಹೋಗಿದೆ ಇರೋವು, 8ನೇ ಬಾವಿ ಇವಾಗ ಬಿಡ್ತಿರೋದು. Hi, welcome back to Raithaguruji YouTube channel. ಬನ್ನಿ, ಸಮಯ ಬಂದು 4:40 ಆಗಿದೆ. ಇವಾಗ ಎದ್ದಿದ್ದೀನಿ. ಇವಾಗ ನಿನ್ನೆ ಒಂದು ಬೋರ್ ಪಾಯಿಂಟು ಫೇಲ್ ಆಗಿದೆ ನಮ್ಮ ಗಿರಿ ಅವ್ರದ್ದು. ಇವಾಗ ನಮ್ಮೂರು ಬೋರಣ್ಣನ ಕರ್ಕೊಂಡೋಗಿ ಪಾಯಿಂಟ್ ಮಾಡಿಸಿ 6 ಗಂಟೆ ಅಷ್ಟರಲ್ಲಿ ಗಾಡಿ ಆನ್ ಮಾಡಿಸ್ಬೇಕಲ್ಲಿ. ಬನ್ನಿ, ಇವಾಗ ರೆಡಿಯಾಗಿ ಹೋಗೋಣ ಅಲ್ಲಿಗೆ. ಫೈನಲಿ ಈ ಥರ ರೆಡಿ ಆಯಿತು. ರಾತ್ರಿ 12 ಗಂಟೆಯಲ್ಲಿ ಫೋನ್ ಬಂತು, ಒಂದು ಬಾವಿ ಈ ಥರ ಫೇಲಾಗಿ ಹೋಯ್ತು ಗುರೂಜಿ ಅಂತ ಹೇಳಿ. ಆಯಿತು ಬನ್ನಿ ಇವಾಗ ಒಂದು ಬಾವಿ ಹೊಡ್ಸೋಣ ಅಂತ ಅಂದರು ನಮ್ಮ ಗಿರಿ ಅವರು. ಬೇಡ, ಬೆಳಗ್ಗೆನೇ ಹೊಡ್ಸೋಣ, ಒಂದು 5 ಗಂಟೆಗೆ ಕಾಲ್ ಮಾಡಿ, ಲಾರಿ ಅಲ್ಲೇ ಇರುತ್ತಲ್ವ ಹೇಗಿದ್ರು ಅಂತ ಹೇಳಿದೆ. 2:30ವರೆಗೂ ಎಡಿಟಿಂಗ್ ಇತ್ತು, ಮುಗಿಸಿ ಮಲಗಿದ್ದೀನಿ. ಕರೆಕ್ಟಾಗಿ 5 ಗಂಟೆ ಆಗಿರೋದೇ ಗೊತ್ತಿಲ್ಲ. ಲ್ಯಾಪ್ಟಾಪ್ ನೋಡಿದ್ರೆ ಹಾಗೆ ಇಟ್ಟಿದ್ದೀನಿ. ಅಂತೂ ರೆಡಿಯಾಗಿದ್ದೀನಿ ಇವಾಗ. ಬನ್ನಿ, ನಮ್ಮ ಬೋರಣ್ಣನ ಕರ್ಕೊಂಡು ಇವಾಗ ಅಲ್ಲಿ ಹೊಲದ ಹತ್ರ ಹೋಗೋಣ. ಲಾರಿಯವರು ಮನೆಯವರು ಕಾಯ್ತಿದ್ದಾರೆ. ಹೊರಗಡೆ ಚಳಿ ಅಂತೂ ಹೋಗಂಗೆ ಇಲ್ಲ, ಕೊರಿತಾ ಇದೆ ಅನ್ಸುತ್ತೆ, ಅಷ್ಟು ಚಳಿ ಇದೆ. ಅದರಲ್ಲೂ ಇವಾಗ ಬೈಕಲ್ಲಿ ಹೋಗ್ಬೇಕು ಹೊಲದವ್ರಿಗೂ. ನಮ್ಮ ಗಿರಿ ಅವರೇ ಬರ್ತಿದ್ದಾರೆ ಕರ್ಕೊಂಡು ಹೋಗೋಕ್ಕೆ. ಬನ್ನಿ. ಅಂತೂ ನಮ್ಮ ಗಿರಿ ಅವರು ಎಂಟ್ರಿ ಕೊಟ್ಟರು. ಬನ್ನಿ ಇವಾಗ ಹೋಗೋಣ. ನಮ್ಮ ಬೋರಣ್ಣನೋ ಬಂದಿದ್ಕು ಎದ್ದು ಆಚೆಗೆ ಬಂದಿದ್ದು ಹೇಳ್ಸಂಗೆ ಇಲ್ಲ. ಈಗ ಚಳಿಲಿ ಬೈಕ್ ಎತ್ಕೊಂಡು ಅಂತೂ ಹೊಲ್ದ ಹತ್ರ ಬಂದು.
ಇಲ್ಲೊಂದು
ನಮಗೆ ನೀರು ಬರಬೇಕು, ನೀವೆಲ್ಲರೂ ಕೊಡಿ ನೀರು ಪಕ್ಕ.
ನೀರು ಅದೇ ಅತಿ ದಪ್ಪದಾರಗಳೆಲ್ಲ ಇವು.
ಹೊಡಿಲೇಬೇಕು ಅಂದ್ರೆ ಮಾತ್ರ ಹೊಡಿಸೋದು, ಬೇಡ ಅಂದ್ರೆ ಹೊಡಿಯೋಕ್ಕಲ್ಲ.
ಹಾಂ ನೋಡಿ, ಇದೊಂದು ಎರಡು ದಾರ ಇನ್ನೆಲ್ಲೂ ಆ ಕಡೆ ಈ ಕಡೆ ನೀರಿಲ್ಲ, ಇರೋದು ಹೇಳ್ಬೇಕು. ಆ ನೀರು ನಿಂತೆ ಅದನ್ನ ಕಡ್ಡಿ ಕಡ್ಡಿ ಅಲ್ಲಿ ಮಾಡ್ಕೊಬೋದು ಅಷ್ಟೇ, ಇಷ್ಟರೊಳಗೆ ಮಾಡ್ಕೊಬೋದು, ಇಷ್ಟರೊಳಗೆ
ಹ್ಞೂ ಯಾಕೆಂದರೆ ಬಂಡೆ ಸಿಡಿತಾವಲ್ಲ.
ಆಮೇಲೆ ಇರೋದು ಹೇಳ್ಬೇಕು.
ಇನ್ನೆಲ್ಲೂ ಇಲ್ವಾ ಇಲ್ಲಿ?
ಅಲ್ಲೆಲ್ಲ ಇಲ್ಲ, ಇಲ್ಲ ಅವ್ರಿಗಲ್ಲ. ನೋಡಿ, ಇಲ್ಲಿ ಕೊಡ್ತೀನಿ, ಕೊಟ್ರೆ ಇಷ್ಟ ಅರ್ಕೆ ನೋಡಿ, ಅಲ್ಲಿ ಥರ ಕಡ್ಡಿ ಇದು ಸೇರಿಸಿ ಇನ್ನು ಆ ದಿಂಡು ಅಲ್ಲಿ ಉಳ್ಕೊತದೆ.
ಹ್ಞೂ ಎಷ್ಟಡಿ ಅಂದಾಜು ಹೊಡಿಬೋದು? ಅಂದಾಜು ಎಷ್ಟಡಿ ಹೊಡಿಬೋದು?
ಅಂದಾಜು ಒಂದು 300 ಅಡಿ ಹೊಡಿಬೇಕು, ಇರೋದು ಹೇಳ್ಬೇಕು.
ಹ್ಞೂ
300 ಅಡಿಗೆ ಬರ್ತದೋ 200 ಅಡಿಗೆ ಬರ್ತದೋ ಗೊತ್ತಿಲ್ಲ. ಇದು ಇದು ಇದೊಂದು ದಾರ.
ಈಗ ಬರೋದು ಬಂದಿದ್ದೀವಿ ನೋಡೆ ಬಿಡಿ, ಅತ್ತಾಗ ಆಗಿದ್ದೊಂದು ಆಟ.
ಹಾಂ
ಏಕೆಂದರೆ ನಿತ್ತವೆ ಲಾರಿ.
ನೋಡಿ, ನಿತ್ಯವೇ ಅಂದ್ಬಿಟ್ಟು ನಾನು ಇಲ್ಲ ಇಲ್ಲರೆ ಅಲ್ಲ ನಡೀಲಿ.
ಒಂದು ಪಾಯಿಂಟ್ ಕೊಡಿ, ಪಾಯಿಂಟ್ ಕೊಡಿ ಅಷ್ಟೇ. ಈಗ
ನೋಡಿ ಇಲ್ಲಿ
ಹ್ಞೂ
ಗೊತ್ತಾಗಿಲ್ಲ.
ಇಲ್ಲ.
ಹ್ಞೂ
ನೋಡಿ ಇಲ್ಲ. ಹಾಂ, ನೋಡಿ ಎಲ್ಲೈತೆ.
ಹ್ಞೂ ಈಗ ನಿಮ್ಮ ಟಾರ್ಗೆಟ್ ಇದೊಂದೇ ಇಲ್ಲಿಗೆ.
ಹಾಂ, ಇದೊಂದೇ ಟಾರ್ಗೆಟು. ಇರೋದು ಹೇಳ್ಬೇಕು.
ಇದೇ ಸಲ ಎಲ್ಲಾರು ಅಲ್ಲೆಲ್ಲರೂ ಐತೆ ನೋಡಿ ಹಂಗೆ.
ಹಾಂ,
ಎಲ್ಲಾರ ಬರ್ತದ
ಇದೇನಾರು ಅಲ್ಲೆಲ್ಲರೂ
ಈ ಅಷ್ಟೇ ಬರ್ದ ಈ ಕಡೆ ನೋಡ್ಬೇಕು.
ಅದೇ ಒಬ್ಬ ಅಲ್ಲ.
ಯಾವ ಬಲೆ
ಇಲ್ಲೊಂದು ಪಾಯಿಂಟ್ ಆಯ್ತಾ?
ಆ ದಾರ ಇಲ್ಲಿ ಬಂದು ಕೂಡ್ಬೇಕು.
ಇಲ್ಲ ಇಲ್ಲ, ಅಲ್ಲಿ ಸೇರ್ಕಿದ್ದೆ. ಅದೊಂದು ಒಂದೇ ದಾರ ಸಿಕ್ಕಿದ್ದು.
ಹ್ಞೂ
ಅದು ಆ ಕಡೆ ಬಂದಿದ್ಮೇಲೆ ಅಲ್ಲೊಂದು ಬೇಲಿ ಸರಿ ಬಂದು ಹಂಗೆ ಹಂಗೆ ಹೋಗ್ಯವೆ, ಹತ್ಲಾಗ ಹೋಗಿಲ್ಲ. ನೋಡಿ ಇಲ್ಲೆಲ್ಲಿ ನೋಡಿ, ಈ ಕಡೆ ಇದಿದೆ.
ಈ ತರ ಅಲ್ಲೋಗಿ ಸೇರ್ಕತೈತೆ ಅಂತನಾ?
ಹಾಂ, ಈ ದಾರ ಸೇರ್ಕೊಂಡ್ರೆ ಇದು ಇದೆಲ್ಲಿ ಇಲ್ಲಿ ನೋಡಿದೆ, ಇದು ಬರಕ್ಕಲ್ಲ.
ಹ್ಞೂ
ನೋಡು ಬನ್ನಿ ಅಂತಿಲ್ಲ ನಿಂಗೆ ಚಳಿ.
ನೋಡಿ ನೋಡಿ, ಇಲ್ಲಿ ಬಂದು ತಾನೇ ಸಿಕ್ಕ. ಅದೇ ನೋಡಿ, ಇಲ್ಲೆಲ್ಲಿ ಸಿಕ್ಕಲ್ಲ.
ಹ್ಞೂ
ಅಲ್ಲೆಲ್ಲ ಆ ಕಡೆ ಒಂದು ಸ್ವಲ್ಪ ಎಳಿತದ, ಆ ಕಡೆ ಹಿಂಗೆ ಒಂದು ಸ್ವಲ್ಪ ಎಳಿತದೆ ನೋಡಿ. ನೀವು ಕೊಡಕ್ಕೆ ಇದು ಕೊಟ್ಟರೆ ಕಷ್ಟವಾ?
ನೋಡೋಣ, ರಾಗಿ ಒಳಗೆ ಇದೊಂದು ಆಟ ಆಡೇ ಬಿಡೋಣ ಬನ್ನಿ.
ಹ್ಞೂ,
ರಾಗಿ ಒಳಗೆ ಒಂಚೂರು ನುಗ್ಗೆ ಬಿಡೋಣ, ಚಳಿ ಏನು ಬೆಂಕಿ ಹಾಕೋಣ ಆ ಕಡೆಗೆ ಕಾಯಿಸ್ಕೊಳ್ಳೋಣ. ನಮಗೇನು ಪಂಚೆ ಹಾಕಿದ್ದೀರಾ? ಚಡ್ಡಿ ತಾನೆ,
ಹಿಂಗೆ ಆಗ್ತಾವ್ರಲ್ಲಿ.
ಅಯ್ಯೋ ನುಗ್ಗಕ್ಕೆ ಹಾಕಲಕ್ಕ
ಬೆಂಕಿನೇ ಹೇಗೆ ಐತೆ.
ಬನ್ನಿ ಇಲ್ಲಕತ್ತೆ, ಚಳಿ ಅನ್ನಂಗಿಲ್ಲ ಒಳ್ಳೇದು ಮಾಡುವಾಗ.
ಅಂದ್ರೆ ಅಲ್ಲಿ ಒಂದು ದಾರ ಗಾಡಿ ದಾರಿ ಲಾರಿ ಬಂದ್ರೆ ದಾರಿ ಸಿಗ್ತದೆ.
ಹ್ಞೂ
ಯಾಕೆ ಕಡೆ ಇಲ್ಲ? ಏನು ಮಾಡ್ತೀರಪ್ಪ?
ನೋಡೋಣ, ಇನ್ನೇನು ಹೆಂಗಿರುವೆ ಬಂದಿದ್ದೀವಿ ಆತ ನುಗ್ಗಿ.
ಎಂತ ಹೇಳ್ರಿ ಇದಂತ ಚಳಿ ಬೆಳಕಾಯ್ತು ಅಂತ.
ಇದು ಏನು ತೊಂದರೆ ಏನಾಗಿತ್ತು? ಇದು ಆಗಲೊಂದು ಈಚೆಲ್ಲಿ ಬರ್ತದಲ್ಲ, ಕಾಣ್ತಾ ಇಲ್ಲ ಕಣೆ.
ಕೆಳಗೆ ಬೇಡ, ಈ ಕಡೆಗೆ ಹಂಗಾರೆ.
ಆ ಮೂಲೆ ನೋಡ್ತೀನಿ ತಡ್ರಿ.
ಹ್ಞೂ
ಒಂದ್ ಮರ ಆಯ್ತು, ದೇವ್ರ ಮರ ಆಯ್ತು, ದೇವ್ರ ಮರ ಆಯ್ತು.
ಹಾಂ
ಅಲ್ಲೇನಾರು ಬರ್ತದ ನೋಡಿ.
ಹಾಂ, ನೋಡ್ತೀನಿ ತಡ್ರಿ ಬನ್ನಿ.
ಹ್ಞೂ ನೋಡಿ ಹೆಂಗಿರು ಹಂಗಾರೆ. ನಮಗೆ 3 ದಾರ ಕೊಡಬೇಕು, ಇದು ಒಂದು ಬೇಡ
ಮೂರ್ ದಾರ ಕೊಡ್ಬೇಕು.
ಅಲ್ಲೊಂದು ದಾರ ಅದು ಅಂಕಲ್ ಕುಡ್ಕಿದ್ದಾವೆ.
ಅಲ್ಲ, ಕೂಡಿದ್ರೆ 3 ದಾರನಾರು ಬೇಕು ನಮಗೆ, ಒಂದು ದಾರ ಸರಿಯಾಗಲ್ಲ ಅದು. ಅಲ್ಲಿ ನೋಡೋಣ, ಅಲ್ಲಿ ನೋಡ್ಕೊಬರಿಗೆ ದೇವ್ರ ಮರತ. ನೋಡಪ್ಪ ಇವ್ರು ಚಳಿಲಿ ಹೆಂಗೆ ಕೂತವ್ರೆ. ಚಳಿಲಿ ಒಳ್ಳೆ ಬೆಂಕಿ ಕಾಯಿಸ್ತಾ ಇದ್ದೋ. ಬನ್ನಿ ಇವಾಗ ಅಲ್ಲೊಂದು ಆ ಮೂಲೆಯಲ್ಲಿ ಒಂದು ಪಾಯಿಂಟ್ ಸಿಕ್ಕಿದೆಯಂತೆ, ಹೋಗಿ ನೋಡೋಣ ಇವಾಗ. ಓಕೆ, ಆದರೆ ಅಲ್ಲಿಗೆ ಬಿಡೋದಿಲ್ಲ ರೀ. ಈಶಾನ್ಯ ಮೂಲೆಯಲ್ಲೇ ಕರೆಕ್ಟಾಗಿ ಬಂದಿದೆ, ನೋಡೋಣ ಬನ್ನಿ. ಒಟ್ಟಿಗೆ ಇವ್ರದ್ದು ಸಹ ಇವಾಗ ಇದು ಹೊಡೆದ್ರೆ 8ನೇ ಬಾವಿ, 7 ಬಾವಿ ಹೋಗಿದೆ ಇರೋವು, 8ನೇ ಬಾವಿ ಇವಾಗ ಬಿಡ್ತಿರೋದು. ನೆನ್ನೆ ಒಂದು ಹಳೇದು 6, ಇವಾಗ 8ನೇದಿದು. ಪಾಯಿಂಟು ನೀರು ಹಂಗೆ ಕಿತ್ಕ ಉಕ್ಬಿಡ್ಬೇಕು ಈಗ. ಬರೋಣ.
ಪೂಜೆ ಆಗಿರೋದಕ್ಕೂ ಈಗ ಹಂಗೆ ನೀರು ಎಷ್ಟೈತೆ ನಿಮ್ಮದೇ ಪೂಜೆ.
ಈಗ ನಮ್ದೇ ಪೂಜೆ ನಡೀತದೆ, ನಮ್ಮನೆಯಾರ ಮಾಡ್ತಾರಲ್ಲ.
ಈಗ ಇಲ್ಲಿ ಹೊಡ್ಸಿ ಅಂದರೆ ಇದ್ರೆ ಐತೆ, ಚೆನ್ನಾಗೈತೆ.
ಹಾಂ ಹಾಂ ಹಾಂ
ಅಂದರೆ ದಾರ್ ಸಣ್ಣ ಸಣ್ಣವು, ಅಂದರೆ ಈ ಕಡೆ ಕೂಡೈತೆ, ಈ ಕಡೆ ಕೂಡೈತೆ, ಈ ಕಡೆ ಎಲ್ಲ ಕೂಡೈತೆ.
ಹ್ಞೂ ಹ್ಞೂ ಹ್ಞೂ
ನಾನು ಗೊಸರು ಅಂದ್ರಲ್ಲ, ಗೊಸರು ನೋಡಿದ್ರಪ್ಪ.
ನಿಮ್ಮ ಪ್ರಕಾರ ಹೇಳಿ, ಓಕೆನಾ?
ಒಡ್ಸಿ. ಓಕೆ, ಒಡ್ಸಿ.
ಪಕ್ಕ ನೀರಾ?
ಇನ್ನ ನೀರು ಬರಬೇಕು, ನೀರು ಇಂಥ ಜಾಗದಲ್ಲಿ ನೀರು ಬರ್ತಾರೆ, ಇನ್ನೇನು ಹೊಡಿಸಕ್ಕಾಯ್ತದೆ ಇದ್ರೆ?
ಹ್ಞೂ ಲಾರಿ ಬಂದಾಗೈತೆ. ನೀವು ಮತ್ತೆ ಹಂಗಾಯ್ತು ಹಿಂಗಾಯ್ತು ಹೆಂಗಿದ್ರು ಬಂದಿದ್ದೀವಿ, ಒಂದು ಆಟ ಅಷ್ಟೇ ಹೋಗೈತಂತೆ. ಇದೊಂದು 300-400 ಅಡಿ ಹೊಡೆಯೋಣ, ಹಣೆ ಬರ ಗೊತ್ತಾಗೇ ಆಯ್ತದೆ.
ಮುನ್ನಡಿಗೆ ಗೊತ್ತಾಗ್ಬಿಡ್ತದೆ.
ಆರಾಮಾಗಿ ನೋಡೋಣ.
ಗೊತ್ತಾಯ್ತದೆ.
ಈಗ ಇದ ಹೊಡ್ಸೋಣ. ಬೆಸ್ಟು ಇದೆಯಾ, ಹಿಂಗೆ ಹಿಂಗೆ ಹಾಕಬಿಟ್ರೆ ಇಲ್ಲಿ ಮೇಕಾಗುತ್ತೆ, ರಾಗಿನೂ ಅಷ್ಟು ಹಾಳಾಗಲ್ಲ. ಇನ್ನೊಂದು ಲಾರಿನೂ ಅಲ್ಲೇ ಪಕ್ಕಕ್ಕೆ ಹಾಕೊಳ್ಳಿ, ಎಳ್ಕೊಬೋದಲ್ಲ ಪೈಪ.
ಅವ್ರಿಗೆ ಕೊಡಿ, ಅವ್ರಿಗೆ ಸಾಕು.
ಇದು ಮಾತ್ರ.
ಅವರು ಆಗ ತೆಗಿಯಲ್ ಜಾಸ್ತಿ ಆಯ್ತು, ಒಬ್ರು ಸ್ಪೇರ್ ಕರ್ಕೊಂಡು ಅಷ್ಟೇ. ಸಣ್ಣ ಸಣ್ಣ ಸಣ್ಣ
ಹೌದು ಭಾಷೆ.
ಹಾ,
ಹ್ಞೂ, ಒಂದು ದಿನಗೆ ಹೊಡೆದಾಕಿದ್ದೀವಿ.
ಯಾಕೆ ಇಲ್ಲ ಐತೆ.
ಅದ್ರಲ್ಲೇನು ಆಪಿನ
ಅದೇ ಕಲ್ಲು ಅದೇ ಪಾಯಿಂಟು, ಮತ್ತೆ ಮಾಡೋಣ ಪಾಯಿಂಟ.
ಇಲ್ಲೇ ಅವರೆಲ್ಲ ಮಾಡ್ಕೊಡ್ತಾರೆ.
ಬಾ ಬಾ ಅನ್ನೋದೀಗ ಓಲ್. ಆದ್ರೆ ಹೆಂಗ್ ಹೋಯ್ತೈತೆ ಅಲ್ವಾ ಏರೋಪ್ಲೇನು?
ದಾರಿ ತಗೊಳ್ಳೋದು ಐತೆ.
ಈ ಲಾರಿಲಿ ಈ ಥರ ರಸ್ಮಟ್ಟನ ಇಟ್ಟು ಈ ಥರ ಗಾಡಿ ಲೆವೆಲ್ ಆಗಿದೆಯಾ ಅಂತೇಳಿ ನೋಡ್ತಾರೆ. ಬನ್ನಿ, ಇವಾಗ ಇದು ಹೆಲ್ಪರ್ ಸ್ಟಾರ್ಟ್ ಆಗಿದೆ, ಇವಾಗ ಅದು ಸ್ಟಾರ್ಟ್ ಆಗಿದೆ. ಏನಾಗುತ್ತೆ ಬಾವಿ ಅನ್ನೋದನ್ನ ದೃಢ ನಿರ್ಧಾರವನ್ನು ಮಾಡಿ ಭಗವಂತನ ಮೇಲೆ ನಂಬಿಕೆಯನ್ನು ಇಟ್ಟು ಇವಾಗ ಸ್ಟಾರ್ಟ್ ಮಾಡ್ತಾ ಇದೀವಿ. ಸ್ಟಾರ್ಟ್ ಆಯ್ತು. ಶಿವ ಅಂತ ಹೇಳಿ ಈ ರೀತಿ ಕೊರಿಲಿಕ್ಕೆ ಶುರು ಮಾಡ್ದು, ಸ್ವಲ್ಪ ಕೊರೆದು ಆ ಥರ ಒಂದೇನೋ ಬಾವಿಗೆ ಹಾಕ್ಕೊಂಡು ಮತ್ತೆ ಕೊರಿಲಿಕ್ಕೆ ಶುರು ಮಾಡಿದ್ರು. ನಾವು ಸರಿಸುಮಾರು ಏನಿಲ್ಲ ಅಂದರೂ ಒಂದು 60 ಅಡಿ ಅಥವಾ 40 ಅಡಿಗೇನೋ ಕಲ್ಲು ಸಿಗ್ಬೋದೇನೋ ಅಂದ್ಕೊಂಡು ಬಾವಿನ ಕೊರೆಸ್ಲಿಕ್ಕೆ ಶುರು ಮಾಡಿದ್ವು. ಮೊದಲಿಗೆ ಮಣ್ಣು ಆ ಬಾವಿಲಿ ಬಂದ ರೀತಿ ಬರ್ತಿರ್ಲಿಲ್ಲ, ತುಂಬ ವೆರೈಟಿಯಾಗಿ ಬರ್ತಾಯಿತ್ತು. ಏನೇ ಆಗಲಿ ನೀರು ಸಿಗುತ್ತೆ ಅನ್ನೋದೊಂದು ದೃಢ ನಿರ್ಧಾರ ಮನಸ್ಸಲ್ಲಿ ಇತ್ತು, ಸಿಕ್ಕೇ ಸಿಗುತ್ತೆ ಅಂತ ಹೇಳಿ ರೀತಿ ಕೊರಿಲಿಕ್ಕೆ ಸಹ ಶುರು ಮಾಡಿದರು. ಕೊರಿತಾ ಕೊರಿತಾ ಹೀಗೆ ಹೋಗ್ತಾನೆ ಇತ್ತು ರಾಡ್ಗಳು. 40 ಹೋಗಿ 60 ಆದರೂ ಕಲ್ಲಂತೂ ಸಿಕ್ಕಿರಲಿಲ್ಲ.
ಮೊದಲಿಗೆ ಒಂಥರ ಎರೆಮಣ್ಣು ಸಿಕ್ಕಿತ್ತು, ಅದಾದಮೇಲೆ ಕರಿಕಲ್ ಸಿಕ್ತು. ಅಯ್ಯೋ ಕರಿಕಲ್ ಸಿಕ್ತಲ್ಲ ಅಂದ್ಕೊಂಡಿದ್ದೋ, ಆದ್ರೇನೋ ಗೊತ್ತಿಲ್ಲ, ಮರಳು ಮರಳು ಆದಮೇಲೆ ಈ ರೀತಿ ಸ್ವಲ್ಪ ಧೂಳು ಏಳಲಿಕ್ಕೆ ಶುರುವಾಯಿತು, ನೆಲ ಗಟ್ಟಿ ಸಿಕ್ಕಿತ್ತು. ಮತ್ತೆ ನೋಡಿದರೆ ಈ ರೀತಿ ಮರಳೇ ಬರ್ಲಿಕ್ಕೆ ಶುರುವಾಯಿತು. ಗಟ್ಟಿ ಸಿಕ್ತಲ್ಲ ಅಂತೇಳಿ ಅಂದ್ಕೊಂಡಿದ್ದು, ಮತ್ತೆ ಮರಳು ಥರ ಈ ಥರ ಬರ್ತಾನೆ ಇತ್ತು. ಬಾವಿ ಮಾತ್ರ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತಲೇ ಇತ್ತು, ಚೇಂಜ್ ಮೇಲೆ ಚೇಂಜ್ ಆಯ್ತಲೇ ಇತ್ತು. ಆದರೂ ಸಹ ಕೊನೆಗೂ ಈ ಥರ ಧೂಳು ಏಳಲಿಕ್ಕೆ ಶುರುವಾಯಿತು. ನೋಡೋಣ ತಡಿ ಕಲ್ಲೇನೋ ಅಂತೇಳಿ ಈ ರೀತಿ ನಾನೇ ಹತ್ರ ಹೋಗಿ ನೋಡಿದೆ, ಚಿಪ್ಸ್ ಥರ ಕಲ್ಲು ಬಂಡೆ ಸಿಕ್ಕಿತ್ತು. 75 ಅಡಿಗೇನೋ ಈ ಥರ ಚಿಪ್ಸು ಸಿಗ್ಲಿಕ್ಕೆ ಶುರುವಾಗಿತ್ತು. ಆದರೆ ಗಟ್ಟಿ ಇದ್ದ ಕಾರಣ ಇದನ್ನ ನೋಡಿ ಸಾಕು ಇಷ್ಟೇ ಅಂತ ಹೇಳಿ ಫೈನಲ್ ಮಾಡಿ 5 ಅಡಿ ಎಕ್ಸ್ಟ್ರಾ ಹೊಡೆಸಿ, 75ರಿಂದ 80 ಅಡಿ ಎಕ್ಸ್ಟ್ರಾ 5 ಅಡಿ ಹೊಡೆಸಿ ಈ ರೀತಿ ಸಾಕು ಈ ಬಿಟ್ಟನ ಚೇಂಜ್ ಮಾಡಿ ಕೇಸಿಂಗ್ ಬಿಟ್ಟನ ಹಾಕೊಳ್ಳಿ ಅಂತ ಹೇಳಿದೆ. ಚಳಿಗೆ ಕಾಫಿ ಸಹ ಕುಡಿದು ಹಾಗೆ ನಾವು ಕಾಫಿ ಕುಡಿಯೋ ಅಷ್ಟರಲ್ಲಿ ಇವರು ಬಿಟ್ಟ ಸಹ ಪೈಪ್ ಎತ್ತಿ ಈ ಥರ ಚೇಂಜ್ ಮಾಡಿ ಮತ್ತೆ ಬಿಟ್ಟರು.
85 ಅಡಿ ಹೋಯ್ತದೆ.
80 ಅಡಿಗೆ ಕಲ್ಲು ಸಿಕ್ಕಿದ್ರಿಂದ 4 ಪೈಪ್ನ ಈ ರೀತಿ ಇಳಿಸ್ಬೇಕಾಗಿದ್ದು, ಪಟಪಟ ಅಂತ ಹೇಳಿ ಇವರು 4 ಪೈಪ್ನ ಇಳಿಸಿದ್ರು, ಕೊರಿಲಿಕ್ಕೆ ಶುರು ಮಾಡಿದ್ರು. ಹಾಗೆ ನಾವೆಲ್ಲ ಈ ರೀತಿ ನಿಂತು ನೋಡ್ತಾ ಇದ್ದೋ. ನೋಡಿ, ಈ 20 ಅಡಿನೇ ಭಾಳ ಆಟ ಆಡಿದ್ದು. ಈ 20 ಅಡಿಲಿ 5ರಿಂದ 6 ಸಲ ಮಣ್ಣು ಅಲ್ಲ ಸಾರಿ ಕಲ್ಲು ಚೇಂಜ್ ಆಗ್ತಲೇ ಇತ್ತು. ಅಂತೂ 100 ಅಡಿಗೆ ಈ ಥರ ಒಂದು ಗ್ಯಾಪ್ ಸಿಕ್ತು.
ಇವಾಗ ಬಂದು 100 ಅಡಿಗೆ ಒಂದು ಗ್ಯಾಪ್ ಸಿಕ್ಕಿದೆ. ನೋಡೋಣ ಇವಾಗ. 6ನೇ ರಾಡು ಹೋಗ್ತಾ ಇದೆ. ಕೈಯಲ್ಲಿ ಲತ್ತು ಲತ್ತು ಬರ್ತಾ ಇದೆ.
ಸಿಕ್ಕಿದ ಸೀಪೇಜ್ ಏನೋ ಕಡಿಮೆ ಏನಿರಲಿಲ್ಲ, ಮೊದಲಿಗೆ ಸಣ್ಣದಾಗಿದ್ರೂ ಏನೋ ಗೊತ್ತಿಲ್ಲ ಒಂದು ರೇಂಜಿಗೆ ಚೇಂಜ್ ಆಗ್ತಾ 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 ಸ್ವಲ್ಪ ಸ್ವಲ್ಪನೇ ನೀರು ರೇಜ್ ಆಗ್ತಾನೆ ಇತ್ತು. ನಮಗೊಂದು ಕಡೆ ಖುಷಿ ಆಗ್ತಾ ಇತ್ತು ನೀರು ಈ ಥರ ರೇಜ್ ಆಗ್ತಾ ಇದ್ದಿದ್ರಿಂದ. ಬೆಳಿಗ್ಗೆ 5 ಗಂಟೆಗೆ ಬಂದು ಈ ರೀತಿ ಪಾಯಿಂಟ್ನ ಕತ್ಲೆಯಲ್ಲಿ ಮಾಡಿ ಈ ಥರ ನೀರು ಈ ರೀತಿ ರೇಜ್ ಆಗ್ತಾ ಇದ್ರಿಂದ ನೀರು ಇನ್ನೊಂದು ಸ್ವಲ್ಪ ರೇಜ್ ಆದಮೇಲೆ ನಿಲ್ಲಿಸ್ಬಿಟ್ಟು ಕೇಸಿಂಗ್ ಹಾಕಿ ನೀರು ಬಂದೇ ಬರುತ್ತೆ ಅಂತ ಹೇಳಿ ಒಂದು ಮಾತನ್ನು ಅವ್ರಿಗೆ ಹೇಳಿ ಮನೆ ಹತ್ರ ಸ್ವಲ್ಪ ಸ್ನಾನ ಮಾಡಿ ಪೂಜೆ ಮಾಡ್ಕೊಂಡು ಬರೋಣ ತಿಂಡಿ ತಿಂದು ಅಂತೇಳಿ ಹೊರಟೆ.
ಕಂಡು ಹಿಡಿದ್ರಲ್ಲ ನಾವು ಅಂತ ಹೇಳಿ.
ಮನೆಗೆ ಹೋಗಿ ಇವಾಗ ಸ್ನಾನ ಮಾಡಿ ಪೂಜೆ ಮುಗಿಸಿ ತಿಂಡಿ ಮಾಡಿ ಮತ್ತೆ ಬರೋಣ ಬನ್ನಿ ಈಗ. ಬನ್ನಿ ಇವಾಗ ಒಳ್ಳೆ ನೀರೇನೋ ಬಂದಿತ್ತು, ಕೇಸಿಂಗ್ ಇಳ್ಸಕ್ಕೆ ಹೇಳಿ ಮನೆ ಹತ್ರ ಬಂದಿದ್ದೆ. ಸ್ನಾನ ಪೂಜೆ ಮುಗಿಸಿ ತಿಂಡಿನ ಮಾಡಿಕೊಂಡು ಮತ್ತೆ ಇವಾಗ ಬಾವಿ ಹತ್ರ ಹೋಗ್ತಿದ್ದೀನಿ. ಇವಾಗ ನಮ್ಮ ಸೈಕಲ್ ಎತ್ಕೊಂಡು ಹೋಗೋಣ. ನಮ್ಮ ಶೆಡ್ಡಲ್ಲಿ ನಮ್ಮ ಆನೆ ಇಲ್ಲಿದ್ದಾರೆ, ಆ ಆನೆ ಅಲ್ಲಿದ್ದಾರೆ, ನಮ್ಮ ಆನೆ ಇಲ್ಲೊಬ್ಬರು ರೆಡಿ ಇದ್ದಾರೆ. ನಮ್ಮ ಸೈಕಲ್ಲು ಎಸ್, ನಮ್ಮ ಸೈಕಲ್ ರೆಡಿ ಇದೆ, ಎತ್ಕೊಂಡು ಹೋಗೋಣ. ನಾವು ಹೋಗೋ ಅಷ್ಟರಲ್ಲಿ ಕೇಸಿಂಗ್ ಆಗಿರುತ್ತೆ ಅನಿಸುತ್ತೆ. ಬನ್ನಿ ನೋಡೋಣ. 80 ಅಡಿ ಅಷ್ಟೇ ಕೇಸಿಂಗ್ ಇದ್ದಿದ್ದು, ಏನಾಗಿರುತ್ತೆ ಅಂತ ನೋಡೋಣ. ಕೇಸಿಂಗ್ ಇಳಿಸಿ ಪೈಪ್ ಇಳಿಸ್ತಾವ್ರು ಇವಾಗ. ಕರೆಕ್ಟ್ ಟೈಮಿಗೆ ಬಂದಿದ್ದೀವಿ, ಬನ್ನಿ ನೋಡೋಣ. ಇವಾಗ ತೋರಿಸ್ತೀನಿ ವಿಡಿಯೋದಲ್ಲಿ ನೀರು ಎಷ್ಟು ಬಂದಿದೆ ಅಂತೇಳಿ. ಇನ್ಸ್ಟಾದಿಂದ ಯಾರ್ಯಾರು ಈ ವಿಡಿಯೋ ನೋಡೋಕೆ ಬಂದಿದ್ದೀರಾ ಎಲ್ಲರಿಗೂ ಧನ್ಯವಾದಗಳು. ಹಾಗೆ ವಿಡಿಯೋ ನೋಡಿದ್ಮೇಲೆ ಸಾಧ್ಯವಾದಷ್ಟು ಸಬ್ಸ್ಕ್ರೈಬ್ ಸಪೋರ್ಟ್ ಮಾಡಿ ಅಂತೇಳಿ ಈ ಮೂಲಕ ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೀನಿ. ನೀರು ಮಾತ್ರ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಇಲ್ಲಿ ಇವಾಗ ಬರುತ್ತೆ, ತೋರಿಸ್ತೀನಿ.
ಏನೇ ಆಗಲಿ, ಈ ಥರ ನೀರು ಅದರಲ್ಲೂ ಈ ಬೇಸಿಗೆಲಿ ಈ ಡ್ರೈ ಲ್ಯಾಂಡಲ್ಲಿ ಸಿಕ್ಕಿದ್ದು ನೋಡಿ ನನಗೆಷ್ಟು ಖುಷಿ ಆಯಿತೋ ಗೊತ್ತಿಲ್ಲ. ನನ್ನ 100ರಷ್ಟು ಆ ಮನೆಯವ್ರ ಕಣ್ಣಲ್ಲಿ ಆನಂದ ಹಾಗೆ ಅವರ ಸಂತೋಷ ನನಗೆ ಕಾಣ್ತಾ ಇತ್ತು. ಲಾರಿ ಅಣ್ಣಂಗೂ ಪಾಪ ಖುಷಿನೇ ಆಗ್ತಿತ್ತು. ಏನಕ್ಕೆ ಅಂದರೆ ಪಾಪ ಇಷ್ಟು ಬಾವಿ ಹೋಗಿತ್ತು, ಈ ಬಾವಿನಾದರೂ ಸಕ್ಸಸ್ ಆಗಲಿ ಅಂತ ಅವರು ಸಹ ದೇವರಲ್ಲಿ ಬೇಡ್ಕೊಂಡಿದ್ರಂತೆ. ಪಾಪ ಖುಷಿ ಆಯಿತು. ಅಂತೂ ಈ ಬಾವಿನ ಇಷ್ಟು ನೀಟಾಗಿ ನೀರು ಬಂದ ಕಾರಣ ಆ ಬಾವಿ ಹೊಡಿತಿದ್ದ ಲಾರಿ ಅಣ್ಣನಿಗೆ ಹೇಳಿ, ಸಾಕು ಅಣ್ಣ ಇಷ್ಟೇನೆ, ನೀರು ಚೆನ್ನಾಗೇ ಬಂದಿದೆ, ಮತ್ತೆ ಯಾಕೆ ಅಂತ ಹೇಳಿ ಒಟ್ಟು ಈ ಬಾವಿ ಹೊಡೆದಿದ್ದು ನಾವು ಇವತ್ತು 280 ಅಡಿಗೆ ಈ ಬಾವಿನ ಲಾಸ್ಟ್ ಮಾಡಿ ಈ ಥರ ನೀರು ಬರ್ತಾ ಇದ್ದುದನ್ನು ಮತ್ತೊಂದು ಸಲ ನೋಡಿ, ಹಾಗೆ ಯಾವುದೇ ರೀತಿ ಬೋರ್ಡ್ರ ಸಹ ಬಂದಿರಲಿಲ್ಲ, ಬಾವಿ ತುಂಬ ಚೆನ್ನಾಗಿತ್ತು ಅಂತ ಹೇಳಿ 280 ಅಡಿಗೆ ಈ ಬಾವಿನ ನಿಲ್ಲಿಸ್ತು. ಬನ್ನಿ ಇವಾಗ ಲಾಸ್ಟ್ ಆಗಿ ಒಂದ್ಸಲ ನೀರು ಯಾವ ಥರ ಪ್ರೆಷರ್ ಆಗಿತ್ತು ಅಂತ ಹೇಳಿ ನೋಡೋಣ.
ಬೆಳಿಗ್ಗೆ 4 ಗಂಟೆಗೆ ಬಂದು ಎಫರ್ಟ್ ಹಾಕಿ ಈ ತರ ಒಂದು ಪಾಯಿಂಟ್ ಮಾಡಿದ್ದು, ನೀರ್ ಈ ತರ ನೋಡಿದ್ದು ಯಾವುದೇ ಕಾರಣಕ್ಕೂ ಲಾಸ್ ಇಲ್ಲ. ಇದು ಯಾರ್ದಪ್ಪ ಗಾಡಿ ಅಂತಂದ್ರೆ ಆಲ್ಮೋಸ್ಟ್ ಅಲ್ಲಿ ನಮ್ಮೂರಲ್ಲಿ ಹೊಡಿತಕ್ಕಂಥದ್ದು ಬನ್ನಿಂಗ್ನಳ್ಳಿ ಯೋಗೇಶ್ ಅಣ್ಣ. ನೋಡಿ ಇವ್ರದೇ ಇದು ಗಾಡಿ. ನಂದು ಸಹ ಕಳೆದ ವರ್ಷ 2 ಬಾವಿ ಸಕ್ಸಸ್ ಆಯ್ತು. ಅಲ್ಲಿಂದ ಇದುವರೆಗೆ ಆಲ್ಮೋಸ್ಟ್ ಆಲ್ 95% ಯಾವುದು ಫೇಲ್ ಆಗಿಲ್ಲ ಈ ಗಾಡಿಲಿ. ಅದರಲ್ಲೂ ನಮ್ಮ ಸುತ್ತಮುತ್ತ ಆಲ್ಮೋಸ್ಟ್ ಆಲ್ 99% ಬಾವಿ ವಿನ್ ಆಗ್ತಿದೆ. ನಾವು ಬಾವಿಲಿ ಗೆಲ್ತಿದೀವಿ ಅಂದ್ರೆ ಇವ್ರದೇ ಒಂದು ಲಾರಿ ಓಡ್ತಾ ಇರೋದು.
ಬನ್ನಿ ಇವಾಗ ಪೈಪೆಲ್ಲ ಎತ್ತಾಗಿದೆ. ಈ ಬಾವಿನ ನೀರು ಬಂದು ನೀರು ಬರೋವರೆಗೂ ಇದ್ದು ಕೊರ್ದಿದ್ದು ಇದೇ ನೋಡಿ ಬಿಟ್ಟು ಹಾಗೆ ಇದನ್ನು ಕೊನೆಯದಾಗಿ ಈ ರೀತಿ ಎತ್ತುತ್ತಿದ್ರು.
ಫೈನಲಿ ಕೊನೆಯದಾಗಿ ಕೊರ್ದಿದ್ ಬಿಟ್ಟ ಇದೆ. ಕೊರ್ದಿದ್ ವ್ಯಕ್ತಿ ಯಾರಪ್ಪ ಈ ಬಾವಿನ ಅಂದ್ರೆ ನೋಡಿ ಇವರೇ. ಹಾಯ್, ಇವರೇ ನಮ್ಮೂರಿಗೆ ಆಲ್ಮೋಸ್ಟ್ ಅಲ್ಲಿ ಹೇಳ್ದಂಗೆ ಈ ಗಾಡಿಗೆ ಡ್ರೈವರು. ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಅಂತೇಳಿ ಈ ಮೂಲಕ ಎಲ್ಲರನ್ನ ಕೇಳ್ಕೊಳ್ತಿದ್ದೆ. Tata, bye bye, see you. ಮುಂದಿನ ವಿಡಿಯೋದಲ್ಲಿ ಸಿಗೋಣ.